ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ವಿಶೇಷ ಅಂತೀರೇನ್ರಿ? ಡೈಲಿ ರುಟೀನೇ ನೋಡ್ರಿ. ಹಂಗೆ ಏನರ ವಿಶೇಷ ಇದ್ರಂತೂ ಆ ವಿಡಿಯೋನ ಅಪ್ಲೋಡ್ ಮಾಡಿರ್ತೀನಿ. ಮುಂಜಾನೆಯ ವಾತಾವರಣವನ್ನು ಸವಿಯುತ್ತಾ ರಂಗೋಲಿ ಹಾಕೋತ ಮತ್ತು ಮುಂಜಾನೆಯ ಮಾತು ಬರಲಿಕ್ಕೆ ಬೇಕು. ಬಹಳಷ್ಟು ನಮ್ಮ ಫ್ಯಾಮಿಲಿಯರ್ಸು ರಂಗೋಲಿ ಎಷ್ಟು ಮಂದಿ ಇಷ್ಟಪಡ್ತಾರೋ ಅಷ್ಟೇ ಜನರು ನಮ್ಮ ಮುಂಜಾನೆಯ ಮಾತು ಅವ್ರಿಗೆ ಇಷ್ಟ ಆಗ್ತದೆ. ಅವ್ರಿಗೆ ಗೊತ್ತಿರುವುದಿಲ್ಲ ಅಂತಲ್ಲ, ಗೊತ್ತಿರ್ತಾವ, ಆದರೂ ಕೂಡ ಅವರು ನಾವು ಹೇಳೋದನ್ನು ಇಷ್ಟಪಡ್ತಾರಲ್ಲ, ಅದಕ್ಕೆ ಅವರು ದೊಡ್ಡ ಗುಣ ಇದು. ಅದಕ್ಕೆ ಇವತ್ತು ಸಿಂಪಲ್ ಆದ ರಂಗೋಲಿ ಹಾಕೋತ ಮುಂಜಾನೆ ಮಾತು ಹೇಳೋಣ್ರಿ. ಸಾಧ್ಯವೇ ಇಲ್ಲದ ಕೆಲಸವೆಂದರೆ ನಾವು ಮಾಡಲು ಆರಂಭಿಸದಿರುವುದು. ಸಾಧ್ಯವೇ ಇಲ್ಲ ಅಂತ ಅನ್ನುವಂಥ ಕೆಲಸ ನಾವು ಮಾಡಲಿಕ್ಕೆ ಕೈನೇ ಹಾಕಂಗಿಲ್ಲ ನೋಡ್ರಿ, ಅಂಥ ಕೆಲಸ. ಭಾಳ ಅರ್ಥ ಅದ ರೀ ಅದು ತಿಳ್ಕೊಂಡ್ರೆ. ಪಕ್ಷಿ ಜೀವಂತವಾಗಿದ್ದಾಗ ಅದು ಇರುವೆಯನ್ನು ತಿನ್ನುತ್ತದೆ. ಪಕ್ಷಿ ಜೀವಂತವಾಗಿದ್ದಾಗ ಅದು ಇರುವೆಗಳನ್ನು ತಿನ್ನುತ್ತದೆ. ಪಕ್ಷಿ ಸತ್ತಾಗ ಇರುವೆಗಳು ಪಕ್ಷಿಯನ್ನು ತಿನ್ನುತ್ತವೆ. ಕಾಲ ಮತ್ತು ಪರಿಸ್ಥಿತಿಗಳು ಬದಲಾಗುತ್ತಲೇ ಇರುತ್ತವೆ. ಹಾಗಾಗಿ ಜೀವನದಲ್ಲಿ ಯಾರನ್ನೂ ಅಥವಾ ಯಾರ ಭಾವನೆಗಳನ್ನು ಹೀಯಾಳಿಸಿ ಅಪಮೌಲ್ಯಗೊಳಿಸಬಾರ್ದು, ಜರಿದು ನೋಯಿಸಬಾರದು, ತಿಳಿದು ತಿಳಿದು ನೋಯಿಸಲೇಬಾರದು. ಇಂದು ನಾವು ಶಕ್ತಿಯುತ ಆಗಿರಬಹುದು, ನೆನಪಿಡಿ, ಇಂದು ನಾವು ಶಕ್ತಿಯುತವಾಗಿರಬಹುದು, ಕಾಲ ನಮಗಿಂತಲೂ ಹೆಚ್ಚು ಶಕ್ತಿಶಾಲಿ. ಒಂದು ಮರ ಕೋಟ್ಯಂತರ ಬೆಂಕಿ ಕಡ್ಡಿಗಳನ್ನು ತಯಾರು ಮಾಡಬಹುದು. ಒಂದು ಮರ ಕೋಟ್ಯಂತರ ಬೆಂಕಿ ಕಡ್ಡಿಗಳನ್ನು ತಯಾರು ಮಾಡ್ಬೋದು. ಆದರೆ ಒಂದು ಬೆಂಕಿ ಕಡ್ಡಿಯಿಂದ ಕೋಟ್ಯಾಂತರ ಮರಗಳನ್ನೇ ಸುಟ್ಟು ಹಾಕುತ್ತದೆ. ಆದ್ದರಿಂದ ಒಳ್ಳೆಯವರಾಗಿರೋಣ, ಯಾವತ್ತೂ ಒಳ್ಳೆಯದನ್ನೇ ಯೋಚಿಸೋಣ, ಒಳ್ಳೆಯ ಕಾರ್ಯಗಳನ್ನೇ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಲಾಗನ್ನು ಸ್ಟಾರ್ಟ್ ಮಾಡೋಣ್ರಿ. ನೋಡ್ರಿ, ಇವತ್ತು ಸ್ವಲ್ಪ ಸಿಂಪಲ್ ಆದ ರಂಗೋಲಿ. ಹಂಗೆ ರಂಗೋಲಿ ಅಂತೂ ಗೊತ್ತದಲ್ಲ, ಫ್ರೀ ಹ್ಯಾಂಡ್ ಅಂದ ತಕ್ಷಣ ರೀ ಅದು ಒಂದಕ್ಕೊಂದು ಒಂದಕ್ಕೊಂದು ಜಾಯಿಂಟ್ ಹಾಕೋತ ಎಷ್ಟು ಬೇಕೋ ಅಷ್ಟು ಬೆಳೆಸಬಹುದು. ಚುಕ್ಕಿ ರಂಗೋಲಿ ಆದ್ರೆ ಏನಾಗ್ತದೆ, ಆ ಚುಕ್ಕಿನ ಅಲ್ಲಿಗೆ ಒಯ್ದು ಮುಟ್ಟಿಸಿ ಮುಗಿತದ ಅಷ್ಟೇ ಎಂಡ್. ಬಟ್ ಇದು ಫ್ರೀ ಹ್ಯಾಂಡ್ ರಂಗೋಲಿ ಅಂದ ತಕ್ಷಣ ನಾವು ಎಷ್ಟು ಬೇಕಾದಷ್ಟು ಹೆಂಗು ಬೇಕಾದರೂ ಡಿಸೈನನ್ನು ರೆಡಿ ಮಾಡ್ಬೋದು. ನನಗೆ ಹಂಗಾಗ್ಬಿಡ್ತದ ನೋಡ್ರಿ. ಒಮ್ಮೊಮ್ಮೆ ಇಷ್ಟೇ ಸಣ್ಣ ರಂಗೋಲಿ ಹಾಕ್ಬೇಕಪ್ಪ ಅಂತ ಇರ್ತೀನಿ ಅಂತಿರ್ತೀನಿ ಮನಸ್ಸೊಳಗೆ, ಅದು ಗೊತ್ತಿಲ್ದಾನೆ ದೊಡ್ಡದಾಗ್ಬಿಟ್ಟಿರ್ತದ್ರಿ. ಇವತ್ತು ಹಂಗಾತ್ರಿ, ಅದಕ್ಕೆ ಇದು ಇವತ್ತು ಹೇಳಿಕತ್ತೀನಿ ರೀ. ಇವತ್ತು ನೋಡ್ರಿ ಮುಂಜಾನೆ ನಾಲ್ಕು ಗಂಟೆಗೆ ಜೋರೇ ಮಳಿ ರೀ. ಅಂದ್ರೆ ನೈಟೇ ಸ್ಟಾರ್ಟ್ ಆಗ್ಯದ್ರಿ ಮಳಿ. ನಿನ್ನೆ ಸಾಯಂಕಾಲ ಸ್ಟಾರ್ಟ್ ಆಗಿದ್ದು ರಾತ್ರಿ ಎಲ್ಲ ಜೋರಿನೇ ಇತ್ತು. ನಾಲ್ಕು ಗಂಟೆಗೂ ಇತ್ತು ರೀ. ನಾಲ್ಕು ಹದಿನೈದಕ್ಕೆ ಸ್ಟಾಪ್ ಆಯಿತು. ಮುಂದೆ ಬೇಡ ಬೇಡ ಬಿಡಿ ಈಗ ಅನ್ಕ ನಾಲ್ಕೂವರೆ ಪುಣೆ ಇದಕ್ಕೆ ರಂಗೋಲಿ ಹಾಕ್ಲಿಕ್ಕೆ ಹೋದ್ರಾಯ್ತು ಅಂತ ತಿಳ್ಕೊಂಡು ನಾನು ಒಳಗಿನ ಕೆಲಸ ಎಲ್ಲ ಮನೆ ಒಳಗಿನ ಕೆಲಸ ಇಷ್ಟು ಮುಗಿಸ್ಕೊಂಡು ಸ್ನಾನನೂ ಆಗ್ಯದ್ರಿ ನಂದು ಇವತ್ತು ಭಾಳ ಜಲ್ದಿ. ಮತ್ತು ಅದಕ್ಕೆ ರಂಗೋಲಿ ಹಾಕ್ಲಿಕತ್ತೆ. ಟೈಮ್ ನೋಡ್ರಿ ಇನ್ನೂ ಐದು ಗಂಟೆಗೆ ಹದಿನೈದು ನಿಮಿಷ ಕಡಿಮೆ ಅದ ನೋಡ್ರಿ. ಇವತ್ತು ಸಿಂಪಲ್ ಆದ ರಂಗೋಲಿ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಮತ್ತು ಅಡುಗೆ ಕೂಡ ಬಹಳ ಸಿಂಪಲ್ಲೇ ಅದ ರೀ ಇವತ್ತು. ಸಿಂಪಲ್ ಆದ ರಂಗೋಲಿ ಜೊತೆ ಸಿಂಪಲ್ ಆದ ಅಡಿಗೆ. ಮತ್ತು ಇವತ್ತಿನ ರಂಗೋಲಿ ಚಾತುರ್ಮಾಸ ರಂಗೋಲಿ, ಲಕ್ಷ್ಮೀನಾರಾಯಣರ ದೀಪ ದಿನನಿತ್ಯ ಅಂತೂ ಇಷ್ಟು ಇದ್ದೇ ಇರ್ತದೆ. ಭಾಳ ಹೊತ್ತಾಗಂಗಿಲ್ರಿ ರಂಗೋಲಿ ಎಲ್ಲ ನೋಡಿದ ಕೂಡಲೇ ಅನಿಸ್ತಿರ್ತದ ಭಾಳ ತನಕ ಆಗ್ತದ ಅಂತ ಹೇಳಿ. ಅಷ್ಟು ಟೈಮ್ ಏನು ತೊಗೊಳಂಗಿಲ್ರಿ, ಭಾಳ ಜಲ್ದಿ ಆಗ್ತದೆ, ಒಂದು ಹದಿನೈದು ನಿಮಿಷ ನೋಡ್ರಿ. ಈಗ ಅಡುಗೆ ಸ್ಟಾರ್ಟ್ ಮಾಡೋಣ್ರಿ. ಮತ್ತು ಆ್ಯಕ್ಚುಲಿ ಇವತ್ತು ನನಗೆ ಪ್ಲ್ಯಾನಿಂಗು ಚಪಾತಿ ಮಾಡಬೇಕು. ಬೀನ್ಸ್ ಇದ್ದು ರೀ ಮನೆ ಒಳಗೆ, ಬೀನ್ಸ್ ಪಲ್ಯ ಚಪಾತಿ ಕಾಂಬಿನೇಷನ್ ಸೂಪರಾಗಿ ಇರ್ತದೆ ಅಂತ ತಿಳ್ಕೊಂಡು ಚಪಾತಿ ಮಾಡೋಣ ಅಂತ ಅಂದ್ಕೊಂಡೆ. ಮತ್ತು ನಮ್ಮ ಮನೆಯೊಳಗೆ ಮಕ್ಕಳು ಮನೆಯವರು ಏನನ್ಲಿಕತ್ರು, ಇನ್ನು ಶ್ರಾವಣ ಮಾಸ ಬಂತು ಭಕ್ರಿನೇ ತಿನ್ನೋದಾಗಂಗಿಲ್ಲ ಜಾಸ್ತಿ, ಚಪಾತಿ ಅದು ಇದು ಸ್ವೀಟು ಇದ್ದೇ ಇರ್ತದೆ, ಭಕ್ರಿ ಮಾಡು ಅಂದರು. ಆಯಿತು ಅಂತ ತಿಳ್ಕೊಂಡು ಬಕ್ರಿಗೆ ಹೆಸರು ಇಟ್ಕೊಂಡೀನಿ. ಹಾಗೆ ಹಿಟ್ಟು ಚಾಳಿಸ್ಕೋಬೇಕು. ಮತ್ತು ಚಟ್ನಿ ಮಾಡಿ ಮಾಡ್ಲಿಕತ್ತೀನಿ ರೀ. ಫಸ್ಟ್ ಫಸ್ಟಿಗೆ ಚಟ್ನಿದೇನದ ತಾಳಿಸಿ ತೆಗೆದ್ಬಿಡ್ತೀನಿ. ಕಸಕ್ ಟೊಮೆಟೊ ಚಟ್ನಿ ಮಾಡ್ಲಿಕತ್ತೀನಿ ರೀ. ಒಂದು ಮೂರು ನಾಲ್ಕು ಕಸಕ್ ಟೊಮೆಟೊ, ಒಂದು ಏಳೆಂಟು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ, ಅದರೊಳಗೆ ಶೇಂಗಾ, ಹಸಿ ಶೇಂಗಾ ಹಾಕಿದ್ರು ಬರ್ತದ, ಹುರಿದದ ಶೇಂಗಾ ಹಾಕಿದ್ರು. ನಮ್ಮ ಬಿಜಾಪುರ್ನ್ಯಾಗ ಹೇಳಿ ಕೇಳಿ ಡಬಲ್ ಬಟ್ಟಿ ಶೇಂಗಾ ರೀ, ಭಾಳ ಅಂದ್ರೆ ಭಾಳ ಟೇಸ್ಟ್ ಇರ್ತಾವ. ಮತ್ತು ನಮ್ಮ ಬಿಜಾಪುರ ಹುರಿದಿದ್ದ ಶೇಂಗಾಕ್ಕೆ ಫೇಮಸ್ಸು ಅದ ರೀ. ಶೇಂಗಾ ಅಂದ್ರೆ ನೀವು ಬಿಜಾಪುರದವರು ಯಾರೇ ಇದ್ರಂದ್ರೆ ಏನ್ರಿ ತರುಣ ಏನ್ರಿ ಅಂತಂದು ನಾವು ಬೆಂಗಳೂರವ್ರಿಗೆ ಈ ಕಡೆ ಮಂಗಳೂರು ಇವೆಲ್ಲ ಕೇಳಿ ಶೇಂಗಾನೇ ತೊಗೊಂಬ ಅಂತ ಹೇಳ್ತಾರೆ ರೀ. ಅಷ್ಟು ಫೇಮಸ್ ನಮ್ಮಲ್ಲಿ, ಅಷ್ಟು ಟೇಸ್ಟೂ ಇರ್ತಾವ. ಅದಕ್ಕೆ ಆ ಶೇಂಗಾ ಹಾಕಿ ನಾನು ಚಟ್ನಿ ಮಾಡ್ಲಿಕತ್ತೀನಿ ರೀ. ಹಸಿ ಶೇಂಗಾ ಹಾಕಿದ್ರು ನಡೀತದ. ಮತ್ತು ಹುರಿದದ್ದು ಅಂದ್ರೆ ಹುರಿದಿದ್ದು ಸಿಕ್ಕೇ ಸಿಗ್ತಾವೆ, ಡಬಲ್ ಬಟ್ಟಿ ಶೇಂಗಾ ಅಂದೆಲ್ಲ. ಸ್ವಲ್ಪ ಕೊತ್ತಂಬರಿ ಹಾಕಿಬಿಡ್ತೀನಿ ನೋಡ್ರಿ. ಮತ್ತು ಭಕ್ರಿ ಮಾಡ್ಲಿಕತ್ತೀನಿ. ಹಂಗೆ ಕೊತ್ತಂಬರಿ ಸ್ವಲ್ಪ ಜಾಸ್ತಿ ಇತ್ತು ಅಂತಂದ್ರೆ ಅವು ತಲೆ ಒಳಗೆ ಏನೇನೋ ಐಡಿಯಾಸ್ ಬರ್ತಾವೆ. ಹಾಗೆ ಎಲ್ರಿಗೂ, ನನಗೆ ಅಂತಲ್ಲ ಸ್ಪೆಷಲ್ಲು ಎಲ್ರಿಗೂ ಬರ್ತಿರ್ತಾವೆ. ಅದೇ ಥರ ನನಗೂ ಕೂಡ ಒಂದು ಥಾಟ್ ಬಂತು.
ಕೊತ್ತಂಬರಿ ಸ್ವಲ್ಪ ಜಾಸ್ತಿ ಇತ್ತರೆ ಅದರೊಳಗೆ ಒಂದಿಷ್ಟು ಕೊತ್ತಂಬರಿ, ಜೀರಿಗೆ, ಒಂದು ನಾಲ್ಕೈದು ಹಸಿಮೆಣ್ಸಿನ್ಕಾಯಿ ಹಾಕಿ ಪೇಸ್ಟ್ ಮಾಡಿ ಭಕ್ರಿ ಒಳಗೆ ಹಾಕ್ಕೊಂಡ್ಬಿಟ್ಟೆ ರೀ. ಭಕ್ರಿನೂ ಒಂಚೂರು ಟೇಸ್ಟ್ ಆಗ್ತಾವೆ ರೊಟ್ಟಿ. ಅದಕ್ಕೆ ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಉಪ್ಪು ಹಾಕಿದ್ದು ಪೇಸ್ಟನ್ನು ಈ ಭಕ್ರಿ ಒಳಗೆ ಹಾಕಿ ಮಾಡ್ಲಿಕತ್ತೀನಿ. ಮಾಡಿ ನೋಡ್ರಿ ನೀವು, ಭಾಳ ಟೇಸ್ಟ್ ಅನ್ನಿಸ್ತಾವೆ. ಅದೊಂದು ಟೈಪ್ ಡಿಫ್ರೆಂಟ್. ಡೈಲಿ ಒಂದು ಟೈಪ್ ತಿಂದಿರ್ತಾರ, ನಡು ನಡು ಇಂಥ ಒಂಚೂರು ಚೇಂಜಸ್ ಮಾಡೋದು ಇಷ್ಟಪಡ್ತಾರೆ ಎಲ್ಲರೂ. ಮತ್ತು ಈಗೇನು ಇದು ನಾನು ಹಸಿಮೆಣ್ಸಿನ್ಕಾಯಿ ಕೊತ್ತಂಬರಿ ಹಾಕಿ ಪೇಸ್ಟ್ ಹಾಕಿ ಭಕ್ರಿ ಮಾಡಿರ್ತೀನಲ್ರಿ, ಇದ್ರ ಮೇಲೆ ಬಿಸಿ ಭಕ್ರಿ ಮೇಲೆ ಸ್ವಲ್ಪ ತುಪ್ಪ ಹಾಕೊಂಡು ತಿಂದರೂ ಸಾಕು, ಅಷ್ಟು ರುಚಿ ಅನ್ನಿಸ್ತದ್ರಿ. ನೀವು ಒಂದ್ಸರಿ ಟ್ರೈ ಮಾಡಿ ಹೆಂಗಾಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ತಿರಲ್ಲ. ಮತ್ತು ಹಿಂಗೆ ಇದೇ ಟೈಪು ಇದ್ರೊಳಗೆ ಕಡಲೆ ಹಿಟ್ಟು ಮತ್ತು ಸ್ವಲ್ಪ ಗೋಧಿ ಹಿಟ್ಟು ಹಾಕೋರು ಹಾಕ್ತಾರೆ, ಇಲ್ಲಾಂದ್ರೆ ಜೋಳದ ಹಿಟ್ಟು, ಎಲ್ಲ ಹಿಟ್ಟುಗಳನ್ನು ಹಾಕಿ ನಮ್ಮಲ್ಲಿ ದಪಾಟಿ ಅಂತಲೂ ಮಾಡ್ತೀವಿ. ನಾ ಆಲ್ರೆಡಿ ಮಾಡಿ ತೋರಿಸಿ ನಿಮಗೆ. ಅದರೊಳಗೂ ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಎಲ್ಲನೂ ಹಾಕಿರ್ತಾರೆ ರೀ. ಇನ್ನೂ ಅದರೊಳಗೆ ಬಹಳಷ್ಟು ಮಸಾಲೆ ಜಾಸ್ತಿ ಮಾಡ್ಕೋತಾರೆ. ನಾನು ಸುಮ್ಮ ಸ್ವಲ್ಪ ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಉಪ್ಪು ಹಾಕಿ ಸ್ವಲ್ಪ ಡಿಫ್ರೆಂಟ್ ಆಗಿರೋ ಭಕ್ರಿ ಮಾಡ್ಲಿಕತ್ತೀನಿ ನೋಡ್ರಿ. ಮಸಾಲೆ ಭಕ್ರಿ ಅಂತೇಳಿ ಹೆಸರು ಕೊಡೋಣಂತ. ಕಸಕ್ ಟೊಮೆಟೊ ಚಟ್ನಿ ಇನ್ನು ಮಿಕ್ಸಿಗೆ ಹಾಕೋದು ಅಷ್ಟೇ ನೋಡ್ರಿ. ಇದ್ರೊಳಗೆ ಎಳ್ಳು ಹಾಕಿದ್ರು ಬರ್ತದ್ರಿ, ಇನ್ನೂ ಟೇಸ್ಟ್ ಆಗ್ತದ. ನಾನು ಎಳ್ಳೇನು ಹಾಕಿಲ್ರಿ. ಎಳ್ಳು ಹಾಕೋದಿತ್ತಂದ್ರೆ ಈಗ ಇದ್ರ ಜೊತೆನೇ ಹಾಕಿ ಎಲ್ಲ ತಾಳಸ್ಕೊಂಡು ಮಿಕ್ಸಿ ಮಾಡ್ಕೊಂಡು ಬಿಡೋದು. ಇದು ಎಲ್ಲ ರೆಡಿ ಆಯಿತು. ಈಗ ಚಟ್ನಿದು ಆರ್ಲಿಕ್ಕೆ ಇಟ್ಟು ಆರಿದ ಮೇಲೆ ಮಿಕ್ಸಿ ಮಾಡಿ ತಕೊಂಡ್ಬಿಡ್ತೀನಿ ನೋಡ್ರಿ. ಈ ಮಸಾಲೆ ಭಕ್ರಿ ನಾವು ವೈಟ್ ರೊಟ್ಟಿ ಏನು ಮಾಡ್ತೀವಿ, ವೈಟ್ ಭಕ್ರಿ ರೀ, ಹಂಗೆ ಇವು ಉಬ್ಬಂಗಿಲ್ಲ. ಯಾಕಂದ್ರೆ ಇದ್ರೊಳಗೆಲ್ಲ ಮತ್ತು ಕೊತ್ತಂಬರಿ ಕಡ್ಡಿ ಎಲ್ಲ ಇರ್ತಾವಲ್ರಿ. ಈಗ ಭಕ್ರಿ ಚೆಂದಾಗಿ ಉಬ್ಬಬೇಕು ಅಂತಂದ್ರೆ ಅವು ಪ್ಲೇನಾಗಿದ್ರೆ ಉಬ್ತಾವ, ಇವು ಒಂದೊಂದು ಉಬ್ಬತಾವ. ಎಲ್ಲಾನು ಹೆಂಗೆ ನಾವು ಸಾದಾ ಭಕ್ರಿ ಮಾಡಿದಾಗ ಉಬ್ತಾವಲ್ರಿ, ಆ ಟೈಪ್ ಉಬ್ಬಂಗಿಲ್ಲ ನೋಡ್ರಿ.
ನೋಡ್ರಿ, ಚಟ್ನಿ ಮಾಡಲಿಕ್ಕೆ ತಾಳಿಸಿ ಇಟ್ಕೊಂಡ ಕಸಕ್ ಟೊಮೆಟೊ ಮತ್ತು ಹಸಿ ಮೆಣಸಿನ್ಕಾಯಿ, ಶೇಂಗಾ ಎಲ್ಲ ಹಾಕಿ ತಾಳಿಸಿದ್ವಲ್ಲ, ಆರಿದ್ರಿ. ಆರಿದ ಮೇಲೆ ಈಗ ಮಿಕ್ಸಿ ಮಾಡ್ತೀನಿ. ಅದ್ರ ಅದಕ್ಕೇನದ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲ ಹಾಕಿದೆ. ಇನ್ನು ನೋಡ್ರಿ, ಅದೇ ಬುಟ್ಟಿ ಒಳಗೆ ಸ್ವಲ್ಪ ಒಗ್ಗರಣೆ ಮಾಡಿ ತೆಗಿತೀನಿ. ಅಂದರೆ ಚಟ್ನಿಗೆ ಹಾಕಲಿಕ್ಕೆ ಸ್ವಲ್ಪ ಒಗ್ಗರಣೆ ಹಾಕಿದ್ರೆ ಇನ್ನೂ ಟೇಸ್ಟ್ ಆಗ್ತದೆ. ಒಗ್ಗರಣೆ ಹಾಕಲಿಲ್ಲ ಅಂದರೂ ಟೇಸ್ಟ್ ಆಗಿರ್ತದೆ, ಒಗ್ಗರಣೆ ಹಾಕಿದ್ರಂತೂ ಇನ್ನೂ ಟೇಸ್ಟ್ ಆಗ್ತದೆ. ಮತ್ತು ಹಸಿಮೆಣ್ಸಿನ್ಕಾಯಿ ಕಸಕ್ ಟೊಮೆಟೊ ಚಟ್ನಿಗೆ ಒಗ್ಗರಣೆ ಯಾಕೆ ಹಾಕೋದು ಗೊತ್ತೇನ್ರಿ? ಹಸಿಮೆಣ್ಸಿನ್ಕಾಯಿ ಹಾಕಿರ್ತೀವಲ್ಲ, ಅಷ್ಟು ಖಾರ ಹತ್ತಂಗಿಲ್ಲ, ಅವು ಟೇಸ್ಟ್ ಭಾಳ ಟೇಸ್ಟ್ ಅನ್ನಿಸ್ತಾವೆ ಬಿಸಿ ಮಾಡಿ ತೆಗ್ದಿದ್ದಕ್ಕೆ, ಎಣ್ಣೆಯೊಳಗೆ ತಾಳಿಸ್ಕೊಂಡಿದ್ದಕ್ಕೆ. ಅದಕ್ಕೆ ಏನದ ಜೀರಿಗೆ, ಸಾಸ್ವೆ, ಅರಿಶಿನ ಪುಡಿ, ಇಂಗು ಹಾಕಿ ಒಗ್ಗರಣೆ ಮಾಡಿ ಚಟ್ನಿ ಒಳಗೆ ಹಾಕ್ತೀನಿ. ಇಷ್ಟು ಸೂಪರ್ ಆಗ್ತದೆ ಚಟ್ನಿ ನೋಡ್ರಿ. ಅನ್ನಕ್ಕೂ ಟೇಸ್ಟ್ ಆಗಿರ್ತದೆ, ಮತ್ತು ಚಪಾತಿಗೆ, ಭಕ್ರಿಗೆ ಇವೆಲ್ಲದಕ್ಕೂ ಹೇಳಿ ಮಾಡಿಸಿದ ಚಟ್ನಿ ನೋಡ್ರಿ, ಅಷ್ಟು ರುಚಿಯಾಗಿರ್ತದೆ. ಈಗ ಒಗ್ಗರಣೆನೂ ರೆಡಿ ಆಯಿತು. ಇದ್ರೊಳಗೆ ಬೇಕಂದ್ರೆ ನೀವು ಒಂದೆರಡು ಒಣಮೆಣಸಿನ್ಕಾಯಿ ಮತ್ತು ಕರಿಬೇವು ಕೂಡ ಹಾಕಿದರೆ ಇನ್ನೂ ಟೇಸ್ಟ್ ಆಗ್ತದೆ. ಚಟ್ನಿ ರೆಡಿ ಆಯಿತು. ಒಂದು ಬೌಲಿಗೆ ಸರ್ವ್ ಮಾಡಿ ಒಗ್ಗರಣೆ ಹಾಕಿ ರೆಡಿ ಇಟ್ಬಿಡೋಣ. ಬಿಸಿ ಭಕ್ರಿ ನಡೆದು ಅಂದ್ರೆ ನಮ್ಮ ಮನೆ ಒಳಗೆ ಭಕ್ರಿ ನಡೀತು ಅಂತಂದ್ರೆ ಯಾವ ಪಲ್ಯ ಅದ ಏನದ ನೋಡಂಗೆ ಇಲ್ರಿ. ಶೇಂಗಾ ಹಿಂಡಿ ಅದು ಇದು ಅಂತ ಇದ್ದೇ ಇರ್ತಾವೆ ಚಟ್ನಿ ಪುಡಿ. ಇಂಥ ಚಟ್ನಿ ಇತ್ತು ಅಂದ್ರೆ ತುಪ್ಪ ಹಾಕ್ಕೊಂಡು ಚಟ್ನಿ ಹಾಕ್ಕೊಂಡು ತಿಂದ್ಬಿಡ್ತಾರೆ ನೋಡ್ರಿ. ಎಲ್ರಿಗೂ ಅದು ಭಾಳ ಇಷ್ಟವಾದದ್ದು. ಖರೇನೆ ನಮ್ಮ ಬಿಜಾಪುರ ಸೈಡೆಲ್ಲ ಹಂಗರಿ, ಗಟ್ಟಿ ಆಹಾರ ರೀ ಇದು. ಆವು ಇವು ಟಿಫಿನ್ಕಿಂತ ಗಟ್ಟಿ ಒಂದಿಷ್ಟು ಒಂದು ಎರಡು ಚಪಾತಿ ಬಿಸಿ ಭಕ್ರಿ ತಿಂದ್ಬಿಟ್ರೆ ಮುಗ್ದು ಹೋಯ್ತು ನೋಡ್ರಿ.
ನಿಮ್ಮ ಜೊತೆ ಮಾತಾಡ್ಕೋತ ಚಟ್ನಿನೂ ರೆಡಿ ಆಯಿತು, ಹಾಗೆ ಮಸಾಲೆ ಭಕ್ರಿನೂ ರೆಡಿ ಆದವು ರೀ. ಇನ್ನು ಚಟ್ನಿ ಮತ್ತು ತುಪ್ಪ ಮಸಾಲೆ ಭಕ್ರಿ ಹೇಳಿರಿ, ಬಾಯಿಯೊಳಗೆ ಟೇಸ್ಟ್ ತರಿಸಿರಿ, ಹೆಂಗಂತ ತೋರಿಸ್ಲೇ ಇಲ್ಲ ಅಂತ ಹೇಳಿ ಅನ್ಲಿಕತ್ತೀರಿ. ಅದಕ್ಕೆ ಒಂದು ಸರಿ ಅದನ್ನು ಒಂದು ಬೈಟ್ ನೀವು ಕೂಡ ಟೇಸ್ಟ್ ನೋಡಿ ಮುಂದೆ ನಾ ಇನ್ನೂ ಪಲ್ಯ ಮಾಡ್ಬೇಕ್ರಿ. ಮತ್ತು ಮೊದಲೇಕ ಹೇಳಿಬಿಟ್ಟಿನಿ ನಿಮ್ಗೆ, ನಾನು ಬೀನ್ಸ್ ಪಲ್ಯ ಮಾಡ್ಲಿಕತ್ತೀನಿ ಅಂಥೇಳಿ. ಬೀನ್ಸ್ ಹೆಚ್ಚಿ ಇಟ್ಕೊಂಡು ತೊಳೆದಿಟ್ಟು ರೆಡಿನೂ ಆಗ್ಯದ. ಈಗೇನದ ನಿಮ್ಗೆ ಒಂದು ಟೇಸ್ಟ್ ಹೆಂಗಾಗ್ತದೆ ತೋರಿಸಿ ನಾನು ಮುಂದೆ ಇನ್ನೂ ಭಕ್ರಿ ಮಾಡ್ಬೇಕು ಇನ್ನೊಂದೆರಡು. ಮತ್ತು ಅದ್ರ ಜೊತೆ ಜೊತೆಗೆ ಬೀನ್ಸ್ ಪಲ್ಯ ಒಗ್ಗರಣೆನೂ ಹಾಕ್ಬೇಕು ನೋಡ್ರಿ. ನೋಡ್ರಿ, ತುಪ್ಪ ಎರಡು ಸ್ಪೂನು ತುಪ್ಪ, ಒಂದು ಸ್ಪೂನು ಚಟ್ನಿ ಹಾಕಿ ಟೇಸ್ಟ್ ನೋಡಿದರೆ ಯಾವ ಪಲ್ಯನೂ ಬೇಡ್ರಿ ಇದ್ರ ಮುಂದೆ, ಅಷ್ಟು ಟೇಸ್ಟ್ ಆಗಿರ್ತದೆ. ನೀವು ಕೂಡ ನಾಳೆನೇ ಸಂಡೇ ಸ್ಪೆಷಲ್ ಭಾಕ್ರಿ ಕಸಕ್ ಟೊಮೆಟೊ ಚಟ್ನಿ ತುಪ್ಪ ಒಂದು ಬೈಟ್ ತಿಂದು ಈಗ ಹೆಂಗಾಗ್ಯದ ಹೇಳ್ರಿ. ನಾಳೆ ಕೂಡ ನೀವು ಇದನ್ನು ಮಾಡ್ತೀರಲ್ಲ ನೋಡ್ರಿ. ಈಗ ಒಗ್ಗರಣೆ ಸ್ವಲ್ಪ ಹಾಕಿದ್ದೆ, ಮತ್ತು ಅದೇ ಬುಟ್ಟಿ ಇಟ್ಟು ಈ ಬೀನ್ಸ್ ಪಲ್ಯಕ್ಕೂ ಒಗ್ಗರಣೆ ಹಾಕಿಬಿಡ್ತೀನಿ. ಮತ್ತು ಇನ್ನೂ ಒಂದು ನನ್ನ ಕಡೆಯಿಂದ ಒಂದು ಕಿವಿ ಮಾತು ನೋಡ್ರಿ. ಈಗ ಹಬ್ಬ ಬಂತು, ನಾವು ನೀವೆಲ್ಲ ಏನು ಮಾಡ್ತೀವಿ, ಇವತ್ತು ನಾ ಚಕ್ಲಿ ಮಾಡಿದೆ ಅಂತ ಇಟ್ಕೋರಿ, ಆ ಎಣ್ಣೆ ಉಳಿತದ, ಅದನ್ನು ಚೆಲ್ಲೋದು ಮನಸ್ಸು ಆಗಂಗಿಲ್ಲ, ನನಗೂ ಆಗಂಗಿಲ್ಲ ನಿಮಗೂ ಆಗಂಗಿಲ್ಲ. ಏನು ಕೆಡಿಸೋದಪ್ಪ ಇದನ್ನು, ಆಮೇಲೆ ದುಡ್ಡು ಕೊಟ್ಟು ತಂದಿರ್ತೀವಿ, ಕಷ್ಟಪಟ್ಟು ದುಡ್ದದ್ದು ರೊಕ್ಕ ಕೊಟ್ಟು ತೊಗೊಂಡು ಬಂದಿರ್ತೀವಿ, ವೇಸ್ಟ್ ಮಾಡೋದು ಯಾಕೆ ಅಂತೇಳಿ ಎಲ್ರಿಗೂ ಅನಿಸ್ತದ. ಹಾಗಾಗಿ ನಾವೇನು ಮಾಡ್ತೀವಿ, ಅದೇ ಕರ್ದದ್ದು ಎಣ್ಣೆನೇ ಮತ್ತೆ ಏನಾದರೂ ಕರಿಲಿಕ್ಕೆ ಅಡುಗೆಗೆ ಯೂಸ್ ಮಾಡ್ತೀವಿ. ಒಟ್ಟ ಮಾಡ್ಲಿಕ್ಕೆ ಹೋಗಬೇಡ್ರಿ. ಯಾಕಂದ್ರೆ ನಾವು ಒಂದು ಹತ್ತು ರೂಪಾಯಿ ಶಾಣೆತನ ಮಾಡೋದ್ರಾಗ ಹತ್ತು ಸಾವಿರಗಟ್ಟಲೆ ಹಾಸ್ಪಿಟ್ಲಿಗೆ ಹಾಕಬೇಕಾಗ್ತದೆ. ಮತ್ತು ಸಣ್ಣ ಸಣ್ಣ ರೋಗ ಬಂದ್ರೆ ಏನೋ ನಡೀತದೆ, ದೊಡ್ಡ ದೊಡ್ಡ ರೋಗಗಳು ಬರ್ತಾವ್ರಿ. ಕರದ ಎಣ್ಣೆ ಇನ್ನೊಂದು ಸರಿ ಒಟ್ಟ ಅದನ್ನು ಯೂಸ್ ಮಾಡ್ಲಿಕ್ಕೆ ಹೋಗಬೇಡ್ರಿ. ಅದಕ್ಕೆ ಕರಿಯೋ ಹೊತ್ನಾಗೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡೇ ಕರೀರಿ. ಯಾಕಂದ್ರೆ ಭಾಳ ಅಂದ್ರೆ ಒಂದು ಅರ್ಧ ಬಟ್ಲಷ್ಟು, ಸಣ್ಣ ಬಟ್ಲು ಬೌಲೆ ಒಂದು ಬೌಲೆ ಹಿಂಗೆ ವೇಸ್ಟ್ ಆದರೆ ಏನು ಅನ್ಸಂಗಿಲ್ಲ. ಈಗ ನಾನು ಬೀನ್ಸ್ ಪಲ್ಯ ಚೆಂದಾಗಿ ಒಗ್ಗರಣೆ ಒಳಗೆ ತಾಳಿಸ್ಕೊಂಡು ಹುಣಸೆ ಹಣ್ಣಿನ ಹುಳಿ ಹಾಕಿದೆ. ನನಗೆ ಲಕ್ಷ್ಯ ಬಂದಿಲ್ರಿ, ಯಾಕಂದ್ರೆ ಇದು ಕಬ್ಬಿಣ ಬುಟ್ಟಿ ಅದ. ಅದಕ್ಕೆ ಇದನ್ನ ಏನು ಮಾಡ್ತೀನಿ, ಒಂದು ಸ್ಟೀಲಿನ ಬುಟ್ಟಿಗೆ ತೆಗೆದು ಬಿಡ್ತೀನಿ ರೀ. ಯಾಕಂದ್ರೆ ಕಬ್ಬಿಣದಕ್ಕೆ ಹುಳಿ ಹಾಕಿ ಕುದಿಸ್ಬಾರ್ದು. ಅದಕ್ಕೇನದ ಸ್ಟೀಲಿನ ಬುಟ್ಟಿಗೆ ಹಾಕ್ಕೊಂಡು ಅದರೊಳಗೆ ಕುದಿಲಿಕ್ಕಿಟ್ಟು ಮತ್ತು ಬೀನ್ಸ್ ಪಲ್ಯಕ್ಕೆ ಶೇಂಗಾ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲ, ಮಸಾಲೆ ಪುಡಿ ಅಂದರೆ ಖಾರ ಪುಡಿ ಮಿಕ್ಸ್ ಮಾಡಿ ಇಟ್ಟಿನಿ, ಮಸಾಲೆ ಪುಡಿ, ಸ್ವಲ್ಪ ಕೊತ್ತಂಬರಿ ಹಾಕಿ ಒಂದು ಎರಡು ಮೂರು ಕುದಿ ಕುದಿಸಿಬಿಟ್ರೆ ಎಷ್ಟು ಟೇಸ್ಟು ಖರೆ ಹೇಳ್ತೀನಿ ರೀ. ಅದನ್ನು ನಾವು ತಿನ್ನೋ ಹೊತ್ನ್ಯಾಗ ಇದು ಬೀನ್ಸ್ ಪಲ್ಯನ ಅಂತ ಐಡೆಂಟಿಫೈ ಮಾಡಲಿಕ್ಕೆ ಆಗಂಗಿಲ್ಲ, ಅಷ್ಟು ಟೇಸ್ಟ್ ಆಗಿತ್ತು ನೋಡ್ರಿ. ಅನ್ನಕ್ಕೂ ಬರ್ತದ, ಚಪಾತಿಗೆ, ಭಕ್ರಿಗೆ ಎಲ್ಲದಕ್ಕೂ ಹೇಳಿ ಮಾಡಿಸಿದ್ದು ಈ ಬೀನ್ಸ್ ಪಲ್ಯ. ಇದೇ ಟೈಪ್ ಮಾಡಿ ನೀವು ಹೆಂಗಾಗ್ಯದ ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.